ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ Kannada Times Tv ಗೆ ಸುಸ್ವಾಗತ. ಇವತ್ತು ಮಹಾಲಯ ಅಮಾವಾಸ್ಯೆ ಹಿಂದೂ ಕ್ಯಾಲೆಂಡರ್ನ ಪ್ರಕಾರ ಒಂದು ಪವಿತ್ರವಾದ ಅಮಾವಾಸ್ಯೆ ದಿನಗಳಲ್ಲಿ ಒಂದಾಗಿದೆ. ಯಾಕಂದ್ರೆ ಈ ದಿನ ಪಿತೃಗಳೊಂದಿಗೆ ಸಂಬಂಧವನ್ನು ಹೊಂದಿರುವಂತಹ ದಿನವಾಗಿದೆ. ಹಾಗೇನೇ ಇದು ಈ ವರ್ಷ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಭಾನುವಾರ ಆಚರಿಸಲಾಗುತ್ತಿದ್ದು, ಮಹಾಲಯ ಅಮಾವಾಸ್ಯೆ ಪಿತೃಪಕ್ಷದ ಅಂತ್ಯವನ್ನು ಸೂಚಿಸುವಂತಹ ದಿನವಾಗಿದೆ. ಹೌದು, ಒಂದೆಡೆ ಮಹಾಲಯ ಅಮಾವಾಸ್ಯೆ ಪಿತೃಪಕ್ಷದ ಅಂತ್ಯವನ್ನು ಸೂಚಿಸಿದರೆ, ಮತ್ತೊಂದೆಡೆ ಭೂಮಿಗೆ ದುರ್ಗಾದೇವಿಯ ಆಹ್ವಾನಕ್ಕಾಗಿ ನವರಾತ್ರಿ ಹಬ್ಬದ ಪ್ರಾರಂಭವನ್ನು ಸೂಚಿಸುತ್ತದೆ. ಹೌದು, ಹಿಂದೂ ಗ್ರಂಥಗಳಲ್ಲಿ ಇಷ್ಟೆಲ್ಲ ಪ್ರಾಮುಖ್ಯತೆ ಉಳ್ಳ ಈ ಮಹಾಲಯ ಅಮಾವಾಸ್ಯೆಯ ದಿನದಂದೇ ಸೂರ್ಯಗ್ರಹಣ ಸಂಭವಿಸಲಿದೆ. ಹೌದು, ಈ ಸೂರ್ಯಗ್ರಹಣವು ಈ ವರ್ಷದ ಕೊನೆಯ ಸೂರ್ಯಗ್ರಹಣವಾಗಿದ್ದು, ಇದರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಈಗಲೇ ಲೈಕ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಮೊದಲಿಗೆ ವಿಜ್ಞಾನದ ಪ್ರಕಾರ ಈ ಸೂರ್ಯಗ್ರಹಣ ಏನಂತ ನೋಡೋದಾದ್ರೆ, ಸೂರ್ಯಗ್ರಹಣ ಅಂದ್ರೆ ಭೂಮಿ, ಸೂರ್ಯ ಮತ್ತು ಚಂದ್ರರು ಒಂದೇ ರೇಖೆಯಲ್ಲಿ ಬಂದಾಗ ಚಂದ್ರ ಸೂರ್ಯನ ಬೆಳಕನ್ನ ತಡೆದು ಭೂಮಿ ಮೇಲೆ ತನ್ನ ನೆರಳು ಬೀಳುವಂತೆ ಮಾಡುವ ಖಗೋಳ ಘಟನೆಯನ್ನ ನಾವು ಸೂರ್ಯಗ್ರಹಣ ಅಂತ ಕರಿತೀವಿ. ಹೌದು, ಇದು ಅಮಾವಾಸ್ಯೆ ದಿನದಂದು ಮಾತ್ರ ಸಂಭವಿಸುವುದು. ಯಾಕೆ ಅಂತ ನೋಡೋದಾದ್ರೆ, ಸೂರ್ಯಗ್ರಹಣ ನಡೆಯಲು ಸೂರ್ಯ, ಚಂದ್ರ ಮತ್ತು ಭೂಮಿ ಒಂದೇ ರೇಖೆಯಲ್ಲಿ ಇರಬೇಕು. ಹೌದು, ಚಂದ್ರನು ಸೂರ್ಯ ಮತ್ತು ಭೂಮಿಯ ನಡುವೆ ಬರೋದು ಅಮಾವಾಸ್ಯೆಯ ದಿನದಂದು ಮಾತ್ರನೇ ಸಾಧ್ಯ. ಹಾಗಾಗಿ ಈ ಸೂರ್ಯಗ್ರಹಣದ ಘಟನೆಯು ಅಮಾವಾಸ್ಯೆಯ ದಿನದಂದು ಮಾತ್ರನೇ ನಡೆಯುತ್ತೆ. ಹಾಗಾದ್ರೆ ಬನ್ನಿ ಈ ಸೂರ್ಯಗ್ರಹಣದ ವೈಜ್ಞಾನಿಕ ಕಾರಣಗಳನ್ನ ತಿಳಿದುಕೊಳ್ಳೋಣ. ಈ ಸೂರ್ಯಗ್ರಹಣದ ಖಗೋಳದ ಜೋಡಣೆಯನ್ನು ನೋಡೋದಾದ್ರೆ, ಸೂರ್ಯ, ಚಂದ್ರ ಮತ್ತು ಭೂಮಿ ಮೂರು ಒಂದೇ ರೇಖೆಯಲ್ಲಿ ಬರುವುದು ಮುಖ್ಯವಾಗಿರುತ್ತದೆ. ಈ ಸೂರ್ಯಗ್ರಹಣದಲ್ಲಿ ಸೂರ್ಯ, ಚಂದ್ರ ಮತ್ತು ಭೂಮಿ ಮೂರು ಆಕಾಶಕಾಯಗಳು ಸರಿಯಾದ ಕ್ರಮದಲ್ಲಿ ಒಂದೇ ರೇಖೆಯಲ್ಲಿ ಬರುವುದು ತುಂಬಾ ಪ್ರಾಮುಖ್ಯವಾಗಿರುತ್ತದೆ.
ಹಾಗೇನೆ
ಎರಡನೇ ವೈಜ್ಞಾನಿಕ ಕಾರಣ ನೋಡೋದಾದ್ರೆ ಅದು ಚಂದ್ರನ ನೆರಳು. ಭೂಮಿಯ ಸುತ್ತ ಚಂದ್ರ ತನ್ನ ಕಕ್ಷೆಯಲ್ಲಿ ತಿರುಗುವಾಗ ಕೆಲವು ನಿರ್ದಿಷ್ಟ ಸಮಯಗಳ ತನಕ ಚಂದ್ರನು ಸೂರ್ಯ ಮತ್ತು ಭೂಮಿಯ ನಡುವೆ ಬರ್ತಾನೆ. ಹೌದು ಹೌದು ಈ ಸಂದರ್ಭದಲ್ಲಿ ಚಂದ್ರನು ಸೂರ್ಯನ ಬೆಳಕನ್ನ ತಡೆದು ಹಿಡುತ್ತಾನೆ ಮತ್ತು ತನ್ನ ನೆರಳನ್ನ ಭೂಮಿಯ ನಿರ್ದಿಷ್ಟ ಪ್ರದೇಶಗಳಲ್ಲಿ ಬೀಳುವಂತೆ ಮಾಡುತ್ತಾನೆ. ಹೌದು, ಭೂಮಿಯ ಮೇಲೆ ಸೂರ್ಯನ ಬೆಳಕು ಬೀಳುವ ನಿರ್ದಿಷ್ಟ ಪ್ರದೇಶಗಳಲ್ಲಿ ಈ ಸೂರ್ಯಗ್ರಹಣ ಗೋಚರವಾಗುತ್ತದೆ. ಅದೇ ರೀತಿಯಾಗಿ ಈ ಸೂರ್ಯಗ್ರಹಣಗಳನ್ನ ನಾವು ಎರಡು ವಿಧಗಳಾಗಿ ನೋಡಬಹುದು. ಹೌದು, ಖಗ್ರಾಸ ಸೂರ್ಯಗ್ರಹಣ ಮತ್ತು ಪಾರ್ಶ್ವ ಸೂರ್ಯಗ್ರಹಣ. ಇವತ್ತಿನ ಈ ಒಂದು ಸೂರ್ಯಗ್ರಹಣ ನಮ್ಮ ಭಾರತದಲ್ಲಿ ಗೋಚರವಾಗೋದಿಲ್ಲ ಅಂತ ಆದ್ರೂ ಕೂಡ ನಮ್ಮ ಭಾರತೀಯ ಗ್ರಂಥಗಳ ಪ್ರಕಾರ ಹಾಗೂ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಎಲ್ಲ ಸೂರ್ಯಗ್ರಹಣಗಳಿಗೂ ಎಲ್ಲ ಚಂದ್ರಗ್ರಹಣಗಳಿಗೂ ಒಂದು ಮಹತ್ವದವಾದ ಅರ್ಥಗಳಿವೆ. ಹೌದು, ನಮ್ಮ ಭಾರತೀಯ ಗ್ರಂಥಗಳ ಪ್ರಕಾರ ಈ ಗ್ರಹಣಗಳು ದೇವರು ಮತ್ತು ರಾಕ್ಷಸರ ನಡುವಿನ ಹೋರಾಟದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಹಾಗಾದರೆ ಈ ಸೂರ್ಯಗ್ರಹಣದ ದಿನಾಂಕ ಮತ್ತು ಸಮಯ ಹೇಗಿದೆ ಅಂತ ನೋಡೋದಾದ್ರೆ, ಈ ಸೂರ್ಯಗ್ರಹಣವು ಇಪ್ಪತ್ತೊಂದನೇ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಅಂದರೆ ಭಾನುವಾರದಂದು ನಡೆಯಲಿದೆ. ಹೌದು, ಈ ಸೂರ್ಯಗ್ರಹಣದ ಪ್ರಕಾರ ಭಾಗಶಃ ಸೂರ್ಯಗ್ರಹಣವಾಗಿದೆ. ಹೌದು, ಹಾಗೂ ಈ ಸೂರ್ಯಗ್ರಹಣದ ಆರಂಭ ಸಮಯ ಹಾಗೇನೆ ಈ ಒಂದು ಸೂರ್ಯಗ್ರಹಣದ ಆರಂಭದ ಸಮಯವನ್ನ ನೋಡೋದಾದ್ರೆ ಇಪ್ಪತ್ತೊಂದನೇ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಅಂದರೆ ಭಾನುವಾರ ರಾತ್ರಿ ಹತ್ತು ಐವತ್ತೊಂಬತ್ತಕ್ಕೆ ಶುರುವಾಗುತ್ತೆ. ಹೌದು, ಗರಿಷ್ಠ ಗ್ರಹಣದ ಸಮಯ ಎರಡ್ ಸಾವಿರದ ಇಪ್ಪತ್ತೊಂದು. ಹಾಗೇನೆ ಈ ಒಂದು ಗ್ರಹಣದ ಗರಿಷ್ಠ ಸಮಯವನ್ನ ನೋಡೋದಾದ್ರೆ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಮಧ್ಯರಾತ್ರಿ ಒಂದು ಹನ್ನೊಂದರವರೆಗೆ ಇರುತ್ತದೆ. ಹಾಗೇನೆ ಈ ಒಂದು ಗ್ರಹಣದ ಮುಕ್ತಾಯದ ಸಮಯವನ್ನ ನೋಡೋದಾದ್ರೆ ಸೆಪ್ಟೆಂಬರ್ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಸೋಮವಾರ ಮುಂಜಾನೆ ಮೂರು ಇಪ್ಪತ್ತ್ ಮೂರಕ್ಕೆ ಸಮಾಪ್ತವಾಗುತ್ತದೆ.
ಹಾಗೆ ಹಾಗೆ
ಹಾಗಾದ್ರೆ ಈ ಒಂದು ಸಮಯದಲ್ಲಿ ನಾವು ಭಾರತೀಯರು ಚಂದ್ರನ ಬೆಳಕಿನಲ್ಲಿರ್ತೀವಿ. ಹೌದು, ಸೂರ್ಯ ಇನ್ನೂ ಉದಯವಾಗಿರುವುದಿಲ್ಲ, ಹಾಗಾಗಿ ಇದು ಭಾರತದಲ್ಲಿ ನೋಡಲು ಸಿಗುವುದಿಲ್ಲ. ಹಾಗಾದ್ರೆ ಈ ಒಂದು ಸೂರ್ಯಗ್ರಹಣದ ಸೂತಕ ಕಾಲ ಭಾರತದಲ್ಲಿ ನೋಡೋದಾದ್ರೆ, ಹೌದು, ಈ ಒಂದು ಸೂರ್ಯಗ್ರಹಣ ಭಾರತದಲ್ಲಿ ಗೋಚರವಾಗೋದಿಲ್ಲ. ಯಾಕಂದ್ರೆ ಇದು ಮಧ್ಯರಾತ್ರಿ ಸಂಭವಿಸುವುದರಿಂದ ಇದು ಭಾರತದಲ್ಲಿ ಗೋಚರವಾಗೋದಿಲ್ಲ. ಆದ್ರೆ ಧಾರ್ಮಿಕ ದೃಷ್ಟಿಕೋನದಿಂದ, ಹಾಗಾದ್ರೆ ನಾವೊಂದು ಧಾರ್ಮಿಕ ದೃಷ್ಟಿಕೋನದಿಂದ ನೋಡೋದಾದ್ರೆ ಈ ಸೂರ್ಯಗ್ರಹಣ ಭಾರತದಲ್ಲಿ ಗೋಚರವಾಗೋದಿಲ್ಲ, ಆದ್ದರಿಂದ ಇದು ಭಾರತಕ್ಕೆ ಸೂತಕ ಕಾಲ ಅನ್ವಯವಾಗೋದಿಲ್ಲ ಅಂತ ಹೇಳಲಾಗುತ್ತದೆ. ಹಾಗಾದ್ರೆ ಈ ಒಂದು ಗ್ರಹಣದ ಸಮಯದಲ್ಲಿ ನಾವು ಎಲ್ ಏನೆಲ್ಲ ಕೆಲಸನ ಮಾಡ್ಬೋದು, ಏನೆಲ್ಲ ಕೆಲಸನ ಮಾಡಬಾರ್ದು ಅಂತ ನೋಡೋದಾದ್ರೆ ತಿನ್ನೋದು ಕುಡಿಯೋದು ಮಾಡಬಾರ್ದು ಅಂತ ಹೇಳುತ್ತಾರೆ. ಹೌದು, ತಿನ್ನೋದು ಮತ್ತೆ ಕುಡಿಯೋದು ಈ ಗ್ರಹಣದ ಸಮಯದಲ್ಲಿ ಮಾಡಬಾರ್ದಂತೆ. ಅದೇ ರೀತಿ ಯಾವುದೇ ಪೂಜೆ ಪುನಸ್ಕಾರದ ಹಬ್ಬಗಳನ್ನು ನಾವು ಮಾಡಬಾರ್ದು. ಹೌದು, ದೀಪ ಹಚ್ಚೋದು, ಪೂಜೆ ಮಾಡೋದು ಈ ಎಲ್ಲ ಕಾರ್ಯಗಳನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ದೇವತೆಗಳ ವಿಗ್ರಹ ಮತ್ತು ಪವಿತ್ರ ವಸ್ತುಗಳನ್ನು ಮುಟ್ಟಬಾರ್ದಂತೆ, ಹೊಸ ಕಾರ್ಯಗಳನ್ನು ಆರಂಭ ಮಾಡಬಾರ್ದು, ಪ್ರಯಾಣಗಳನ್ನು ಮಾಡಬಾರ್ದು, ಹಣಕಾಸಿನ ವಹಿವಾಟುಗಳನ್ನು ಪ್ರಾರಂಭ ಮಾಡಬಾರ್ದು ಅಂತ ಹೇಳ್ತಾರೆ. ಅತಿಯಾದ ಗ್ಯಾಜೆಟ್ ಬಳಕೆ ಹಾಗೂ ಅನಗತ್ಯ ಮನೆಯಿಂದ ಹೊರಗೆ ಹೋಗುವುದು ಮಾಡಬಾರ್ದು ಅಂತ ಈ ಗ್ರಹಣದ ಸಮಯದಲ್ಲಿ ಹೇಳ್ತಾರೆ. ಹಾಗಾದ್ರೆ ಈ ಗ್ರಹಣದ ಸಮಯದಲ್ಲಿ ಏನೆಲ್ಲ ನಾವು ಚಟುವಟಿಕೆಗಳನ್ನ ಮಾಡಬಹುದು ಅಂತ ನೋಡೋದಾದ್ರೆ ಆದಿತ್ಯ ಹೃದಯ ಸ್ತೋತ್ರಗಳನ್ನ ಹೇಳ್ಬೇಕಂತೆ, ಸೂರ್ಯ ಮಂತ್ರ ಹಾಗೂ ಮಹಾಮೃತ್ಯುಂಜಯ ಮಂತ್ರವನ್ನ ಪಠಿಸಬಹುದು. ಶುದ್ಧತೆಯನ್ನ ನೋಡ್ಕೋಬೇಕಂತೆ. ಆಹಾರ ಮತ್ತು ನೀರಿನಲ್ಲಿ ತುಳಸಿ ಎಲೆಗಳನ್ನ ಇಡುವುದರಿಂದ ಗ್ರಹಣದ ಪರಿಣಾಮ ಕಡಿಮೆಯಾಗುತ್ತೆ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಗ್ರಹಣದ ಮೊದಲು ಮತ್ತು ನಂತರ ಸ್ನಾನ ಮಾಡಬೇಕು.
ಹೇಳ್ತಾರೆ.
ಹೌದು, ಗ್ರಹಣ ಶುರುವಾಗೋಕ್ಕಿಂತ ಮುಂಚೆ ಮತ್ತು ಮುಕ್ತಾಯವಾದ ನಂತರ ಸ್ನಾನವನ್ನ ಮಾಡಬೇಕು ಅಂತ ಹೇಳಲಾಗುತ್ತೆ. ಅದೇ ರೀತಿ ಗ್ರಹಣದ ಮುಂದಿನ ಅದೇ ರೀತಿಯಾಗಿ ಗ್ರಹಣ ಮುಗಿದ ನಂತರ ಬಟ್ಟೆ, ಆಹಾರ ಮತ್ತು ಹಣಗಳನ್ನ ದಾನ ಮಾಡುವುದು ಶ್ರೇಷ್ಠ ಅಂತ ಹೇಳಲಾಗುತ್ತದೆ. ಹಾಗಾದ್ರೆ ಈ ಸೂರ್ಯಗ್ರಹಣ ಯಾವ ಯಾವ ರಾಶಿಗಳಿಗೆ ಏನೇನು ಪರಿಣಾಮವನ್ನ ಬೀರುತ್ತೆ ಅಂತ ನೋಡೋದಾದ್ರೆ ಮೊದಲಿಗೆ ಮೇಷರಾಶಿ. ಹೌದು, ಮೇಷರಾಶಿಯವರ ಬಗ್ಗೆ ನೋಡೋದಾದ್ರೆ ವೃತ್ತಿ ಜೀವನದಲ್ಲಿ ಯಶಸ್ಸನ್ನ ಕಾಣಬಹುದಂತೆ. ಅದೇ ರೀತಿಯಾಗಿ ಪ್ರಯತ್ನಗಳು ಗುರುತಿಸಲ್ಪಡುತ್ತವೆ ಹಾಗೂ ಆರ್ಥಿಕ ಪರಿಸ್ಥಿತಿ ಬದಲಾಗುತ್ತೆ ಅಂತ ಹೇಳುತ್ತಾರೆ. ಅದೇ ರೀತಿಯಾಗಿ ಆಧ್ಯಾತ್ಮಿಕ ಆಸಕ್ತಿಗಳು ಹೆಚ್ಚಾಗುತ್ತವೆ ಅಂತೆ.
ಒಟ್ಟಾರೆ ಈ ಸೂರ್ಯಗ್ರಹಣ ಮೇಷರಾಶಿಯವರಿಗೆ ಶುಭ ಫಲವನ್ನ ನೀಡುತ್ತೆ ಅಂತ ಹೇಳಲಾಗುತ್ತದೆ. ಅದೇ ರೀತಿಯಾಗಿ ವೃಷಭ ರಾಶಿಯವರು ಹೆಚ್ಚಿನ ಕಾಳಜಿ ವಹಿಸಬೇಕು ಅಂತ ಹೇಳ್ತಾರೆ. ಹೌದು, ಆರೋಗ್ಯದಲ್ಲಿ ಏರುಪೇರಾಗುತ್ತೆ. ಅದೇ ರೀತಿಯಾಗಿ ಕೌಟುಂಬಿಕ ವಿವಾದಗಳು ಸಂಭವಿಸಲಿದೆ ಅಂತ ಹೇಳಲಾಗುತ್ತದೆ. ಒಟ್ಟಾರೆಯಾಗಿ ವೃಷಭ ರಾಶಿಯವರು ಕಾಳಜಿ ವಹಿಸಬೇಕಂತ ಹೇಳ್ತಾರೆ. ಅದೇ ರೀತಿಯಾಗಿ ಮಿಥುನ ರಾಶಿಯವರು ಹಣಕಾಸಿನ ವಿಚಾರಗಳ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು, ಆರೋಗ್ಯದ ಬಗ್ಗೆ ಹೆಚ್ಚಿಗೆ ಕಾಳಜಿ ವಹಿಸಬೇಕು ಅಂತ ಹೇಳಲಾಗುತ್ತದೆ.
ಹಾಗೇನೆ ಅದೇ
ರೀತಿಯಾಗಿ ಕಟಕ ರಾಶಿಯವರು ಹಾಗೆ ಸಿಂಹ ರಾಶಿಯವರು ಸ್ವಲ್ಪ ಕಾಳಜಿಯನ್ನ ವಹಿಸಬೇಕು ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಕನ್ಯಾ ರಾಶಿಯವರ ಕೆಲಸಗಳಲ್ಲೂ ಕೂಡ ಸ್ವಲ್ಪ ಅಡೆತಡೆಗಳು ಸೃಷ್ಟಿಯಾಗುತ್ತವೆ.
ಅದೇ
ಅದೇ ರೀತಿಯಾಗಿ ತುಲಾ ರಾಶಿಯವರು ತಮ್ಮ ಸಂಗಾತಿಯೊಂದಿಗೆ ಧಾರ್ಮಿಕ ತೀರ್ಥಯಾತ್ರೆ ಕೈಗೊಳ್ಳಬಹುದು ಅಂತ ಹೇಳ್ತಾರೆ. ಅದೇ ರೀತಿ ವೃಶ್ಚಿಕ ರಾಶಿಯವರಿಗೆ ಅತ್ಯುತ್ತಮ ಫಲಗಳು ಗೋಚರವಾಗುತ್ತವೆ.
ಅದೇ.
ಧನು ರಾಶಿಯವರು ಕೂಡ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸುವುದು ಅತ್ಯಗತ್ಯವಾಗಿದೆ. ಮಕರ ರಾಶಿ ರಾಶಿಯವರಿಗೆ ವರ್ಗಾವಣೆ ಜೊತೆಗೆ ಉದ್ಯೋಗದ ಬಡ್ತಿ ಸಿಗಬಹುದು ಅಂತ ಹೇಳಲಾಗುತ್ತದೆ.
ಹಾಗಾದರೆ ಈ ಒಂದು ಸೂರ್ಯಗ್ರಹಣದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಅದೇ ರೀತಿಯಾಗಿ ನಿಮ್ಮ ರಾಶಿ ಯಾವುದು ಅಂತ ನಮಗೆ ತಪ್ಪದೇ ಕಮೆಂಟ್ ಮುಖಾಂತರ ತಿಳಿಸಿ.
ಇದೇ ರೀತಿ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. Thank you.